ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಹಣ್ಣು ಹಂಪಲು ತರಕಾರಿಗಳು ಎಲ್ಲ ಸಿಗ್ತವೆ. ಆದರೆ ಅವುಗಳನ್ನು ಸೀಸ್ನಲ್, ಆಯಾ ಋತುವಲ್ಲಿ ಬರುವಂತಹ ಹಣ್ಣು ಹಂಪಲು ತರಕಾರಿ ಇತ್ಯಾದಿಗಳನ್ನು ಸೇವನೆ ಮಾಡಬೇಕು. ಅನ್ಸೀಸನ್ ಸೇವನೆ ಮಾಡಿದಾಗ ಆ ಒಂದು ತರಕಾರಿ ಸೇವನೆ ಏನು ಆಗುತ್ತೋ ಅದು ರಿವರ್ಸ್ ಆಗುತ್ತೆ. ಉದಾಹರಣೆಗೆ ಡ್ರಮ್ ಸ್ಟಿಕ್ ಅಂತೀವಲ್ಲ, ನುಗ್ಗೆಕಾಯಿ, ಅದು April, May, June, July, August I five months ಎಷ್ಟು ಬೇಕೋ ಸೇವನೆ ಮಾಡ್ಬೋದು. ಮತ್ತೆ ಸೇವನೆ ಮಾಡೋಂಗಿಲ್ಲ, ಅನ್ಸೀಸನ್ ಅದೆಲ್ಲ. Not only that, any one ಅನ್ಸೀಸನ್ನು ಅದನ್ನು ಸೇವನೆ ಮಾಡಬಾರ್ದು, ಅದರಿಂದ ತೊಂದರೆಗಳು ಜಾಸ್ತಿ ಆಗುತ್ತೆ. ನೋಡಿ, ಈಗ ಇದು ಸೀಸನ್ ಸೋರೆಕಾಯಿ ಅಂತಾರೆ, ಇದು ಸೀಸನ್ ಇದು. ಅದು ಕಹಿ ಸೋರೆಕಾಯಿ ಸಿಕ್ಬಿಟ್ರೆ ಅದೃಷ್ಟ ಅದು. ಈ ಥೈರಾಯ್ಡ್ಗೆ, ಬಿ ಪಿಗೆ ರಾಮಬಾಣ ಇದು. ಯಾರು ಥೈರಾಯ್ಡ್ ಥೈರಾಯ್ಡ್ ಅಂದ್ಬಿಟ್ಟು ಅದನ್ನು ಟ್ಯಾಬ್ಲೆಟ್ ನುಂಗ್ತಾರೋ ಅವರೆಲ್ಲ ಒಂದಿನ ಬೇದಿಗೆ ಹಾಕ್ಕೊಂಡು ಸ್ವಚ್ಛ ಮಾಡಿಕೊಂಡು ಎಲ್ಲ ಡಿಟಾಕ್ಸ್ ಮಾಡಿಕೊಂಡು ಇದನ್ನು ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡ್ತಾ ಬನ್ನಿ, ಪಲ್ಯವನ್ನು ಸೇವನೆ ಮಾಡ್ತಾ ಬನ್ನಿ. ಈ ಸಿಕ್ಸ್ ಮಂತು ಅದನ್ನು ಸೇವನೆ ಮಾಡ್ತಾ ಬಂದರೆ ಅವರು ಬಿ ಪಿ ಎಲ್ಲ ಹಾಳಾಗೋಗುತ್ತೆ, ಶುಗರೆಲ್ಲ ಹೋಗುತ್ತೆ, ಥೈರಾಯ್ಡ್ ಅಸಲೇ ಇರಲ್ಲ. ಇಂತಹವನ್ನು ನಾವು ಯಾಕೆ ಯೂಸ್ ಮಾಡಬಾರ್ದು ಸ್ನೇಹಿತರೆ? ಅದನ್ನು ಬಿಟ್ಟು ನಾವು ಯಾರು ಹೇಳಿದ್ರು ಅದು ಇದು ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು ಟ್ಯಾಬ್ಲೆಟು ಇಷ್ಟು ಆನ್ಸು ಅಷ್ಟು ಆನ್ಸು ಅರ್ಧ ಕಾಲು ಭಾಗ ಇವೆಲ್ಲ ಸೇವನೆ ಮಾಡ್ತಾರೆ. ಇವೆಲ್ಲ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಹಾನಿಕರ ಆಗುತ್ತೆ, ನಮಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ಅನೇಕ ಅನೇಕ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಆದರೆ ಇರೋ ತನಕ ಸ್ವಚ್ಛವಾಗಿ ಯಾವುದೇ ಕಾಯಿಲೆ ಕಸಾರ ಇಲ್ಲದೆ ಅವನು ಸಾಯಬೇಕು, ಅದಿರಬೇಕು ಹೊರತು ಲೈಫ್ ಲಾಂಗ್ ಇರೋ ತನಕ ಟ್ಯಾಬ್ಲೆಟ್ ತಿಂದು ಆ ನೋವು ಈ ನೋವು ಮತ್ತೊಂದು ನೋವು ಆ ನೋವು ಅಂತ ತಿಳ್ಕೊಂಡು ಹೋಗೋದು ಅಷ್ಟು ಸಮಂಜಸ ಅಲ್ಲ ಸ್ನೇಹಿತರೆ. ಸ್ನೇಹಿತರೆ, ಸೋರೆಕಾಯಿದು ಸೀಸನ್ನು ಪ್ರತಿಯೊಬ್ಬರಿಗೂ ಮಾರ್ಕೆಟಲ್ಲೂ ಲಭ್ಯವಾಗುತ್ತೆ, ಇಲ್ಲ ಅವರೇ ಮನೆ ಮುಂದೆ ಹಾಕ್ಕೋಬೋದು. ಯಾವುದೇ ರೀತಿಯಲ್ಲಿ ಈ ಸೋರೆಕಾಯನ್ನು ಸೇವನೆ ಮಾಡ್ತಾ ಬಂದರೆ ಥೈರಾಯ್ಡು, ಬಿ ಪಿ, ಶುಗರು ಓಡೋಗ್ತದೆ ಸ್ನೇಹಿತರೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.